ಆತ್ಮೀಯ ಸ್ನೇಹಿತರೆ, ನಾವಿಂದು ನುಗ್ಗೆ ಸಸಿಯನ್ನು ಹಚ್ಚುವ ಸುಲಭ ವಿಧಾನವನ್ನು ಹೇಳಿಕೊಡ್ತೇನೆ, ಬನ್ನಿ. ಮೊದಲು ಸಣ್ಣ ಪ್ರಮಾಣದ ಪಾತಿಯನ್ನು ಮಾಡಬೇಕು ಮಾಡಿಕೊಳ್ಳಬೇಕು. ಸುಲಭ ಮತ್ತು ಸರಳ. ಹೀಗೆ ಈ ಒಂದು ನುಗ್ಗೆ ಗಿಡನ ಇದರಲ್ಲಿ ಇಡ್ತಾ ಇದ್ದೀನಿ. ಇಟ್ಟ ನಂತರ ಇದಕ್ಕೆ ನೀರನ್ನು ಹಾಕ್ತಾ ಇದ್ದೀನಿ. ನೀರನ್ನು ಹಾಕಿದ ನಂತರ ಅದರ ಸುತ್ತಮುತ್ತಲಿರ್ತಕ್ಕಂಥ ಮಣ್ಣನ್ನೇ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ. ಕೊನೆಯದಾಗಿ ನೀರನ್ನು ಹಾಕಿ ಸಿಂಪಡಿಸಬೇಕು. ಇಷ್ಟೇ ಸುಲಭ ವಿಧಾನ. ಪ್ರತಿಯೊಬ್ಬರೂ ವಾರದಲ್ಲಿ ಒಂದು ದಿನವಾದರೂ ಒಂದು ಸಸಿಯನ್ನು ನೆಡಿ, ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ. Virupakshappa Palled YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಇತರರಿಗೆ ಶೇರ್ ಮಾಡಿ ಮತ್ತು ಪರಿಸರ ಉಳಿಸಿ, ಪರಿಸರ ಬೆಳೆಸಿ.